ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಏನಾರ ಮಾಡಂತ ಹೇಳ್ತಾರ್ರಿ, ಪುಣ್ಯ ಮಾಡಂತ ಯಾರು ಹೇಳ್ತಾರ್ರಿ? ಜಗತ್ತಿನೊಳಗ ಮಾಡಂತ ಹೇಳೋದು ಬಾರೆ ಭಾಳ ಅದಾವ್ರಿ. ಚೈನಿ ಮಾಡಂತ ಹೇಳೋರು ಅದಾರ, ಕೊಲೆ ಮಾಡಂತ ಹೇಳೋರು ಅದಾರ, ಮತ್ತೊಬ್ಬರಿಗೆ ಹಾನಿ ಮಾಡಂತ ಹೇಳೋರು ಅದಾರ, ಅವ್ನ ರೊಕ್ಕ ಮುಣುಗಿಸ್ಕೋ ಅಂತ ಹೇಳೋರು ಅದಾರ, ಮತ್ತೇನೇನೋ ಏನೇನೋ ಹಾದಿ ತಪ್ಸು ಮಾರ್ಗ ತೋರ್ಸೋರು ಭಾಳ ಮಂದಿ ಅದಾರ. ಅದ್ರ ನೀತಿ ಮಾರ್ಗದೊಳಗ ನಡ್ಸೋರು ಹೇಳೋರು ಯಾರು? ಯಾರು? ಒಬ್ಬನೇ ಆ ಮಹಾತ್ಮ ಒಬ್ಬನೇ ಹೇಳ್ತಾನ. ಅವ ಏನು ಹೇಳಕತ್ತಾನ್ರಿ? ಕೆಟ್ಟದ್ದನ್ನು ಮಾಡಬೇಡ, ಒಳ್ಳೆಯದನ್ನು ಬಿಡಬೇಡ, ಒಂದು ಹಿಡಿ ಒಂದು ಬಿಡು. ಮುಂದೇನು ಮಾಡು? ನೀ ಮಾಡಿದ ಪುಣ್ಯ, ನೀ ಬಿಟ್ಟಂತಹ ಪಾಪ ಹೋಗಿ ನಿನ್ನ ಪಾಪಕರ್ಮ ಹೋತು ಅಂದ್ರೆ ನಿನ್ನೊಳಗೆ ಪುಣ್ಯ ಉತ್ಪತ್ತಿ ಆತಂದ್ರೆ ಪರಮಾತ್ಮನ ನಂಬುವಂಥ ಶಕ್ತಿ ನಿನಗೆ ಬರ್ತದೆ. ಅವಾಗ ನೀ ಏನು ಮಾಡ್ತೀಯ ಅಂದ್ರೆ ಪರಮಾತ್ಮನ ದಾರಿಗೆ ಬಂದು, ಪರಮಾತ್ಮನ ದಾರಿಗೆ ಬಂದ ಶಿವಪಥ ವರಿವಡೆ ಗುರುಪಥವೇ ಮೊದಲು ಅಂತ ಹೇಳ್ಯಾರ. ಕೂಡಲ ಸಂಗಮ ದೇವರನ್ನು ಅರಿವಡೆ ಶರಣರ ಸಂಘವೇ ಮೊದಲು. ಪರಮಾತ್ಮನನ್ನು ತಿಳ್ಕೋಬೇಕಾಗಿತ್ತು ಅಂದ್ರೆ ಮಹಾತ್ಮರದ ಸಂಘದೊಳಗೆ ಇರು. ಅವ್ರು ಹೆಂಗದಾರ ಅಂದ್ರೆ ಕರುಣರಸ ವಾರಿಧಿಗಳದಾರ. ನೀನು ಅವ್ರ ಒಡನಾಡಿಯಾದಿ ಅಂತಂದ್ರೆ ನೀನು ಏನಕ್ಕೆ ಕರುಣ ನಿನ್ನೊಳಗೂ ಬರ್ತದ, ತಿಳಿತಿಲ್ಲ? ಕರುಣ ನಿನ್ನ ಹಂತೆಗೂ ಬಂದ ಬರ್ತದ. ಆ ಕರುಣೆ ಏನೈತಿ ಅಂತ ಕೇಳಿದ್ರೆ ಜಗತ್ತನ್ನ ವಿಶಾಲ ದೃಷ್ಟಿಯಿಂದ, ಜಗತ್ತನ್ನ ಪ್ರೇಮದ ದೃಷ್ಟಿಯಿಂದ ನೋಡುವಂತಹ ಹೃದಯ ನಮ್ಮದು ಆಗ್ತದೆ. ವಿಶಾಲ ದೃಷ್ಟಿಯಿಂದ ನೋಡುವಂತಹ ದೃಷ್ಟಿ ನಮ್ಮದಾಗ್ಲಿಕ್ಕಂತಂದ್ರೆ ನಾವು ಮನುಷ್ಯರಾಗಿ ಹುಟ್ಟಿ ಉಪಯೋಗ ಇಲ್ಲ ಅಂತ ಹೇಳ್ತಾರೆ. ಈ ಜಗತ್ತಿನೊಳಗೆ ಯಾವುದು ಸುಂದರ ಅಂತ ಕೇಳಿದ್ರೆ ಹೇಳ್ತಾರವರು, ಯಾವ ಸ್ವರ ಅತ್ಯಂತ ಮಧುರ ಸ್ವರ? ತಾಯಿ ಮಗುವಿನ ಕರೆವ ಸ್ವರವೇ. ತಾಯಿ ಮಗಳನ್ನ ಹೆಂಗೆ ಮಗುವಿನ ಹೆಂಗೆ ಕರಿತಾಳ್ರಿ? ಎಷ್ಟು ಪ್ರೀತಿಯಿಂದ ಹೃದಯದ ಮಮತೆಯನ್ನು ಧಾರೆ ಎರೆದು ಕರಿತಾಳ. ಅಲ್ಲ, ಮಗು ತಾಯಿಯನ್ನು ಕರೆವ ಸ್ವರವೇ, ನೀರೇ ನೀರನನ್ನು ಕರೆವ ಸ್ವರವೇ. ನೀರೇ ನೀರ ಅಂದ್ರೆ ಏನು ಗೊತ್ತಾತಿಲ್ಲ? ಪ್ರಿಯತಮೆ ಪ್ರಿಯತಮನನ್ನು ಕರೆಯುವ ಸ್ವರವೇ, ಪ್ರಿಯತಮ ಪ್ರಿಯತಮೆಯನ್ನು ಕರೆಯುವ ಸ್ವರವೇ, ವಸಂತ ಕಾಲದ ಕೋಗಿಲೆಯ ಸ್ವರವೇ? ಅಲ್ಲ, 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 ಇವು ಯಾವೂ ಅಲ್ಲ. ಯಾವ ಸ್ವರ ಅತ್ಯಂತ ಮಧುರವಾದದ್ದು ಅಂತ ಕೇಳಿದ್ರೆ ಎಲ್ಲರೂ ಕೈ ಬಿಟ್ಟಾಗ, ತಿಳಿತಿಲ್ರಿ? ಈ ಪ್ರಪಂಚದೊಳಗೆ ಯಾರು ನಮ್ಮವ್ರು ಆಗಲಾರ್ದಂಥ ಸಮಯದೊಳಗ ಎಲ್ಲರೂ ಕೈ ಬಿಟ್ಟಾಗ, ತನ್ನವರು ಕೈ ಬಿಟ್ಟಾಗ, ಯಾಕ್ರಿ ನೋಡ್ರಿ, ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು. ಅನ್ನವು ತನ್ನಲ್ಲಿ ತೀರಿದ ಮರುದಿನ ನನ್ನವರೆನ್ನುವರಾರಿಲ್ಲ. ಮಡದಿ ಮಾಡುವಳು ಕಡು ಪ್ರೇಮವನು ಉಡುವುದು ಉಣುವುದು ಕೊಡುತನಕ, ಉಡುವುದು ಉಣುವುದು ಕಡಿಮೆಯಾದ ಕಾಲಕ್ಕ ಕಡದಾಡಿ ಬಾಗಲಕ ಬರುವಳು. ನಿನ್ನವರು ನಿನ್ನನ್ನು ಕೈ ಬಿಡಬಹುದು. ಅದಕ್ಕೆ ಅವ್ರು ಹೇಳ್ತಾರ, ತನ್ನವರು ಕೈ ಬಿಟ್ಟಾಗ ತನಗೆ ಯಾರೂ ಇಲ್ಲವೆಂದು ಕೊರಗು ಕಾರಂಜಿಯಾದಾಗ, ನನಗೆ ಯಾರದಾರಪ್ಪ ಅಂತೇಳಿ ಹೃದಯ ಕೊರಗುವಂತಹ ಸಂದರ್ಭದೊಳಗ ನಾನಿದ್ದೇನೆ ಎಂದು ಸಂತೈಸುವ ಸ್ವರವೇ ಅತಿ ಮಧುರವಾದ ಸ್ವರ ಸ್ವತಂತ್ರ ಧೀರ ಸಿದ್ದೇಶ್ವರ. ಯಾವ ಸ್ವರ ಆತ್ರಿ? ಕರುಣೆಯ ಸ್ವರ, ಪ್ರೀತಿಯ ಸ್ವರ. ದುಃಖಿತರ ದುಃಖವನ್ನ ಅಳುವವರ ಕಂಬನಿಯನ್ನ ತೊಡೆಯುವ ಸ್ವರವೇ ಏನೈತಿ ಅಂತಂದ್ರ ಮಧುರವಾದ ಸ್ವರ ಐತಿ. ಸಿದ್ಧಾರೂಢಪ್ಪ ಅವ್ರ ಕಾಲಕ್ಕ ಇಂಥವು ಬಹಳ ದೃಷ್ಟಾಂತಗಳಾಗ್ಯಾವ. ಬೂದನಗುಡ್ಡ ಅಂತ ಹೇಳಿ ಐತ್ರಿ ಅಲ್ಲಿ, ಎಲ್ರಿ ಕಲಘಟಗಿ ರೋಡಿಗೆ ಏನೈತ್ರಿ ಬೂದನಗುಡ್ಡ ಅಂತ ಐತಿ. ಅಲ್ಲಿ ಬಸವೇಶ್ವರ ಟೆಂಪಲ್ ಐತ್ರಿ. ಅದು ಉಜ್ಜನವ್ರ ಭೀಮಪ್ಪ ಲಕ್ಷ್ಮವ್ವ ಅಂತೇಳಿ ಗಂಡ ಹೆಂಡ್ತೀರಿ, ಅವ್ರ ಮನಿ ದೇವ್ರಿ. ಎಲ್ಲರಿಗೂ ಮನಿ ದೇವ್ರು ಇರ್ತಾವ ನೋಡ್ರಿ. ಸಿದ್ಧಾರೂಢರು ಅವ್ರ ಮನ್ಯಾಗ ಇರ್ತಿದ್ರು. ಯಾರ ಮನ್ಯಾಗ್ರಿ? ಉಜ್ಜಣ್ಣವ್ರ ಭೀಮಪ್ಪರ ಮನ್ಯಾಗ ಇರ್ತಿದ್ರು. ಒಂದ್ಸಲ ಏನಾತು ಅಂತಂದ್ರೆ, ನಂಬಿಗಸ್ತ ಭಕ್ತರು ಕರ್ಕೊಂಡ ಒಂದ್ 20-25 ಮಂದಿ ಕರ್ಕೊಂಡ ಅನ್ನ ಸಾಂಬಾರ ಏನ್ರಿ ರೊಟ್ಟಿ ಪಲ್ಯ ಎಲ್ಲ ಕಟ್ಕೊಂಡು ಎಲ್ಲಿ ಹೋದ್ರಿ? ಪಿಕ್ನಿಕ್ ಹೋದ್ರ. ಹಿಂಗೆ ಹೇಳಿದ್ರೆ ತಿಳಿತಾವ ಈಗ, ಹೌದಿಲ್ರಿ? ನಾವು ಸಣ್ಣವ್ರಿದ್ದಾಗ ಗುಳೋಕತ್ ಹೊಕ್ಕಿದ್ವಿ. ಈಗೇನಿಲ್ಲ ಗುಳ, ಇಲ್ಲಿ ಪಿಕ್ನಿಕ್ ಹೋಗೋಣ ಬರ್ರಿ ಅತ್ತಾರ. ಸಿದ್ಧಾರೂಢರು ಕರ್ಕೊಂಡು ಹೋದ್ರು ಕಾಲ ಮಾಡಕ್ಕೆ. ಎಲ್ಲಿ? ಬೂದನಗುಡ್ಡಕ್ಕೆ ಹೋದ್ರು. ಬೂದನಗುಡ್ಡಕ್ಕೆ ಹೋಗಿ ಅಲ್ಲೆಲ್ಲ ದೊಡ್ಡ ದೊಡ್ಡ ಬಂಡೆಗಲ್ಲ, ಒಂದು ತೆಗ್ಗಿದ್ದ ಬಂಡೆಗಲ್ಲಿನಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡಿದ್ರು, ಸ್ವಚ್ಛ ಮಾಡಿದರು, ತೊಳೆದ್ರು, ಒರೆಸಿದ್ರು. ಅಲ್ಲಿ ಎಲ್ಲ ಪಲ್ಯ ಎಲ್ಲ ಸಾರ ಉಟ್ಟು ರೊಟ್ಟಿ ಎಲ್ಲನೂ ಮುರಿದ ಕಲಿಸಿದ್ರಿ. ಅದನ್ನು ಕಾಲ ಪ್ರಸಾದ ಅಂತಾರ. ಉಟ್ಟೂರು ಅದನ್ನ ನಡು ಗುಂಪಿ ಊಟದ ಅದೇನಿತ್ತು ಗುಂಪಿ, ಅದ್ರ ಸುತ್ತಕಟ್ಲೆ ಕೂಡಿ ಸಿದ್ಧಾರೂಢರು ಎಲ್ಲರೂ ಕೂಡಿ ಒಬ್ಬರ ಬಾಯಾಗ ಒಬ್ರು ತುತ್ತು ಹಾಕೋತ ಉಣ್ಕೋತ ಕೂತಿದ್ರು. ಊಟ ಮುಗಿಯಾಕ ಬಂದಿತ್ತು. ಅಲ್ಲೊಬ್ಬ ಮನುಷ್ಯ ಬಂದ.
ಅವ ಹೆಂಗಾಗಿತ್ತಂದ್ರಿ, ಅವನಿಗೆ ಕುಷ್ಠರೋಗ ಹತ್ತಿತ್ತು. ಏನ್ರಿ? ಕುಷ್ಠರೋಗ ಹತ್ತಿತ್ತು. ಬಳ್ಳ, ಕೈಯಾನ ಬಳ್ಳ, ಕಾಲಾನ ಬಳ್ಳ ಗಿಚಿ ಗಿಚಿ ಅನ್ನಕತ್ತಿದ್ದು. ಮನೆಯಾನ ಮಂದಿ ಹೊರಗೆ ಹಾಕಿ ಬಿಟ್ಟಿದ್ರಿ, ಹೆಂಡ್ರು ಮಕ್ಕಳು. ಆರೋಗ್ಯ ಚಂದ ಇದ್ರೆ ಅಟ್ಟೆ ನಮ್ಮನ್ನು ಪ್ರೀತಿ ಮಾಡ್ತಾರ್ರಿ, ಗ್ಯಾರಂಟಿ. ತಾಟ ಚರ್ಗಿ ಬ್ಯಾರೆ ಮಾಡ್ತಾರೆ ಇರ್ಲಿಕ್ಕಂದ್ರೆ, ಹಾಸ್ಗಿ ಹೊದ್ಕಿ ಬ್ಯಾರೆ ಮಾಡ್ತಾರೆ, ತಾಟ ಚರ್ಗಿ ಮಾಡ್ತಾರೆ. ನೀ ಚಾ ಕುಡಿದು ಬಾಟ್ಲಾಸದ ಬ್ಯಾರೆ ಮಾಡ್ತಾರೆ, ನಿನ್ನ ಕೋಲಿ ಒಂದು ಸಪ್ರೇಟ ಮಾಡ್ತಾರೆ, ನಿನಗೆ ಬಳಕೆ ಮಾಡಿಸ್ಕೊಳಂಗಿಲ್ಲ, ನಿಂದು ನಮಗೆ ಬಂದಿತ್ತು ಅಂತೇಳಿ ಏನು ಮಾಡ್ತಾರೆ? ಯಾರನ್ನ ನೀನು ಅತಿಯಾಗಿ ಪ್ರೇಮ ಮಾಡಿದ್ದಿ, ಯಾರನ್ನ ನೀನು ನನ್ನ ಪ್ರಾಣ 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 ಅಂಥೇಳಿ ಎದಿದ್ದೆಲ್ಲ ಅವ್ರು ಹೆಣಕ್ಕೆ ಬಡ್ದಿದ್ದಿ. ಯಾಕ್ರಿ? ಕೈಯಾಂದ ಕಳ್ಕೊಂಡು ಬಾಯಾಂದ ಕಳ್ಕೊಂಡು ಎಲ್ಲ ಕೂತಿದ್ದಿ. ಅವ್ರು ಏನು ಮಾಡ್ತಾರಂದ್ರೆ ನಿನಗೊಂದು ಸಪ್ರೇಟ್ ತಟ್ಟೆ ಕೊಡ್ತಾರೆ. ಚಲೋದು ಕೊಡ್ತಾರನ? ಎಂಥದ್ದು ಕೊಡ್ತಾರ? ನೆಗ್ಗಿದ್ದು. ಹಾಂ, ಏನು ನೋಡ್ರಿ, ಅದ್ರಾಗ ನಾಯಿದು ಅಡ್ಗೆ ಇಟ್ರಿ ನಾಯಿ ಊಟಕ್ಕೆ ಹಾಕುವಂಥ ತಾಟಿ ತಾಟ್ ಕೊಡ್ತಾರೆ. ತಾಟ್ ಏನಂತಾರೆ, ತಟ್ಟೆ ಕೊಡ್ತಾರ. ಒಂದು ಅಂಥದ್ದು ಒಂದು ಬಟ್ಲ ಕೊಡ್ತಾರೆ ಚಹಾ ಕುಡಿಯಾಕ, ಒಂದು ನೆಗ್ಗಿದ್ದು ಒಂದು ಚರ್ಗಿ ಕೊಡ್ತಾರೆ. ಯಾಕ್ರಿ? ಒಂದು ಎರಡು ಬಾಟ್ಲ ಕೊಟ್ಟು ನಿನ್ನ ಹಾಸಿಗೆ, ನಿನ್ನ ಹೊದಿಕೆ, ನಿನ್ನ ನೀರಿನ ಬಾಟಲ್, ನಿಂದೆಲ್ಲ ಸಪ್ರೇಟ್. ಒಟ್ಟ ನಿನಗೆ ಒಳಗೆ ಕರ್ಕೊಳಂಗಿಲ್ಲ. ನೀ ಕೂತ ಜಾಗದೊಳಗೆ ಏನು ಮಾಡ್ತಾರೆ ಗೊತ್ತೈತೇನ? ಸ್ಯಾನಿಟೈಸರ್ ಹೊಡಿತಾರೆ. ಹಾಂ, ನಿನ್ನ ಅರ್ವಿ ಮಂದಿ ಅರ್ವಿ ಜೋಡಿ ಕೂಡ್ಸಂಗಿಲ್ಲ, ನಿನ್ನ ಅರ್ವಿ ಸಪ್ರೇಟ್. ಹೆಂಗೆ ಬಿಸಿ ನೀರ ಕುದಿಸಿ ಅದಕ್ಕೆ ಸ್ಯಾನಿಟೈಸರ್ ಹಾಕಿ ಅದಕ್ಕೆ ಕೆಮಿಕಲ್ ಹಾಕಿ ಕುದಿಸಿ ನಿನ್ನೂ ಬೇರೆನ ಅವ್ರ ಅರ್ವಿ ಜೋಡಿ ಕೂಡ್ಸಂಗಿಲ್ಲ. ಹಾಂ, ನಿಂದೆಲ್ಲ ಬೇರೆ ಮಾಡ್ತಾರೆ. ಯಾವಾಗ ನಿನ್ನ ಮೈಯಾಗಿನ ಸೊಕ್ಕ ಕಿಶಾಗಿನ ರೊಕ್ಕ ಹೋಗಿ ಎಂದರೆ ಒಂದು ರೋಗ, ಎಂದ ಯಾವ್ದಾರ ಒಂದು ದೊಡ್ಡ ರೋಗ ಹತ್ತು ಅಂದ್ರೆ ಏನು ಮಾಡ್ತಾರೆ? ಬೇರೆ ಮಾಡ್ತಾರ. ಈ ಮನುಷ್ಯಾಗ್ರಿ ಕುಷ್ಠ ರೋಗ ಹತ್ತಿದ್ದಕ್ಕೆ ಹೆಂಡ್ರು ಮಕ್ಕಳು ಹೊರಗೆ ಹಾಕಿದ್ರಿ, ಯಾರ್ಯಾರು ಸೇರ್ಲಿಲ್ರಿ. ಸಾಯ್ಬೇಕಂತ ಹೇಳಿ ಮನುಷ್ಯ ಏನ್ ಮಾಡಿದ ಅಂತಂದ್ರ, ಯಾವ್ದಾರ ಚಿರ್ತಿ ಬಾಯಾಗಾರ ಎಲ್ಲಾರ ಬಿದ್ದು ಸಾತ್ರ ಆತು ಹೋದ್ರ ಆತ ಅಂತೇಳಿ ಅಡವ್ಯಾಗ ಹೋದ್ರಿ. ಅಲ್ಲಿ ಹೋಗ್ಬಿಡ್ದು ಏನಾಗಿತ್ತಂದ್ರ, ಅಲ್ಲಿ ಸಿದ್ಧಾರೂಢರು ಎಲ್ಲ ಮಂದಿ ಕರ್ಕೊಂಡು ಚಂದ ಆಟ ಆಡ್ಸೋದು ಎಲ್ಲ ಮಾಡಾಕತ್ತಿದ್ರಿ. ಸಿದ್ಧಾರೂಢರು ಭಕ್ತರು ಕರ್ಕೊಂಡು ಪ್ರೀತಿ ಶಿಷ್ಯರ ಜೊತೆಗೆ ಕಾಲ ಮಾಡಿ ಉಣ್ಣಾಕತ್ತಿದ್ರು, ಎಲ್ಲ ನಡೆದಿತ್ತು. ಅವಾಗ ಈ ಮನುಷ್ಯ ಹೋದ. ಅವ ಏನ್ ಮಾಡಿದಂದ್ರ ಸಿದ್ಧಾರೂಢ ನೋಡಿ ಹೆಸರು ಕೇಳಿದ್ದವ, ಹಿಂಗೊಬ್ಬ ಸಾಧು ಬಂದಾನ ಅಲ್ಲಿ ಅಂಥೇಳಿ ಬಡಾ ಬಡ ಏನ್ ಮಾಡಿದಂದ್ರ ಸಿದ್ಧಾರೂಢತೆ ಕೊಂಡ್ಕೊತ ಹೋಗಿ ಪಾದ ಮುಟ್ಟಬೇಕು ಅಂತ ಹೋದ್ರಿ. ಪಾದ ಮುಟ್ಟಬೇಕು ಅಂತ ಆದ ಕೂಡಲೇ ನಮ್ಮಂತ ಶಿಷ್ಯರೇ ದೂರ್ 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 ಅಪ್ಪಗಳನ್ನ ಮುಟ್ಟಬೇಡ, ಯಾಕ ಕೈ ತುಂಬ ಏನಾಗ್ಯದ್ರಿ, ಕೀವಾ ರಕ್ತ ಬಸಿಯಾಕತ್ತದ, ಬಳ್ಳೆಲ್ಲ ಕೊಳೆಯಾಕತ್ತಿದ್ದು.
ದೂರ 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 ನಿಂದ್ರಂದ್ರು. ಸಿದ್ಧಾರೂಢಪ್ಪ ಅಂದ, ಏ ಇರ್ಲಿ, ಅವನು ಭಕ್ತ ಅದಾನ ನೋಡ್ರಿ. ತನ್ನವರು ಯಾರೂ ಇಲ್ಲ ಎಂದೆನಿಸಿರುವಾಗ, ಎಲ್ಲರೂ ತನ್ನನ್ನು ಕೈ ಬಿಟ್ಟಾಗ, ಅರ್ಥ ಆತಿಲ್ಲ ನಿಮಗೆ? ಇರ್ಲಿ, ಅವನು ಭಕ್ತ ಅದಾನ. ಎಷ್ಟು ಸುಂದರವಾದ ಶಬ್ದ ಇದು. ಹಾರ್ಟ್ ಟಚಿಂಗ್ ಅಂತಾರ ಅದಕ್ಕೆ. ಹೃದಯ ಏನಾಕತಿ, ಹಾರ್ಟ ಮೆಲ್ಟ್ ಆಕತಿ ಅದಕ್ಕೆ. ನಮ್ಮವ ಅವನು ಬೇರೆದವಲ್ಲ, ಅವನು ಒಬ್ಬ ಭಕ್ತ ಅದಾನ, ಇರ್ಲಿ ಅಂತಂದ್ರು. ಅಟ್ಟ ಅಂದದ್ದ ಸಾಕ್ರಿ. ಆ ಮನುಷ್ಯ ಹೋಗಿ ಮನ್ಯಾನವ್ರು ಮುಟ್ಟಿಸ್ಕೊಂದಿಲ್ಲ, ಎಂಡ್ರು ಮಕ್ಕಳು ಬಂಧು ಬಳಗ ಮುಟ್ಟಿಸ್ಕೊಂದಿಲ್ಲ, ಕುಷ್ಠರೋಗಿ ಅದಾನ. ಅವನ ರಕ್ತ ಅವನ ಕೀವ ನಮಗೆ ಹತ್ತಿ ಅಂದ್ರೆ ನಮಗೆ ಬಂದ್ಗಿದ್ದಿತ್ತಂತೇಳಿ ಹೊರಗೆ ಹಾಕಿದ್ರು. ಸಿದ್ಧಾರೂಢರ ಪಾದದ ಮೇಲೆ ಹಣಿ ಇಟ್ಟು ಅಳಾಕತ್ತಿದ, ಯಪ್ಪ ನನ್ನವರನ್ನವ್ರು ಈ ಪ್ರಪಂಚದೊಳಗೆ ಯಾರೂ ಇಲ್ಲ, ನನ್ನವರನ್ನವ್ರೆಲ್ಲಾರು ನಂದೆಲ್ಲ ಕಸ್ಕೊಂಡು ನನಗೆ ಹೊರಗೆ ಹಾಕ್ಯಾರ, ನಾ ಸಾಯ್ಬೇಕಂತೇಳಿ ಬಂದೀನಿಯಪ್ಪ ಅಂಥೇಳಿ ಕೈ ಮುಗಿದು ಅಳಾಕತ್ತಿದ. ಚಿಂತೆ ಮಾಡಬೇಡ ಅಂದ್ರು ಸಿದ್ಧಾರೂಢರು. ಚಿಂತೆ ಮಾಡಬೇಡ ಅಂದ್ರು. ಅಲ್ಲಿ ಕಾಲಾ ಪ್ರಸಾದ ಮಾಡಿಟ್ಟಿದ್ರಲ್ಲ, ಏನು ಮಾಡಿದ್ರಂದ್ರೆ ಆ ಕಾಲಾ ಪ್ರಸಾದದ ಒಂದು ತಾವೇ ಒಂದು ಸ್ವಲ್ಪ ಕೈಲಿ ಹಿಂಗೆ ಹಿಂಗೆ ಮಾಡಿ ಮೆತ್ತಗ ಮಾಡಿ ಅದನ್ನ ಏನು ಮಾಡಿದ್ರಂದ್ರೆ ಬಾಯಿ ತೆಗಿ ಅಂದ್ರು ಸಿದ್ಧಾರೂಢರು. ಅವ ಬಾಯ ಅಂತಂದ. ಸಿದ್ಧಾರೂಢರು ಅವನ ಬಾಯಾಗ ಒಂದು ತುತ್ತ ಕಾಲಾ ಪ್ರಸಾದ ಇಟ್ರೆ ಆ ಕೀವ ರಕ್ತ ಇರುವಂತಹ ಅಂಗಾಂಗಗಳೆಲ್ಲ ಯಥಾಸ್ಥಿತಿ ಬಂದು ಹೃದಯ ಶರೀರ ಶಾಂತಾಗಿ ಹೋಯ್ತವಂತ. ಸಾಯುತನ ಸಿದ್ಧಾರೂಢರು ಸೇವಾ ಮಾಡ್ತೀರಿ. ಅದು ಮನುಷ್ಯ ಹೋಗ್ಲಿಲ್ಲ ಮನೆಗೆ. ಆಮೇಲೆ ಕರಿಯಾಕ ಬಂದ್ರ ಬಾ ಅಂಥೇಳಿ, ಯಾರ್ರಿ ನೀವು ನಿಮ್ಮ ಮನೆಯಾಗ, ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ಕಾಗದ ಪತ್ರ ಕೊಡಬೇಡ್ರಿ ಮನಿವು, ಅವ್ರ ಹೆಸ್ರಲ್ಲಿ ಏನೂ ಇಡಬೇಡ್ರಿ, ಸುಮ್ಮ ಮಠಕ್ಕೆ ಬಂದು ನೋಡ್ರಿ ಒಂದು 8 ದಿನ. ಮತ್ತು ಎಲ್ಲ ಅವ್ರಿಗೆ ಹಚ್ಚಿ ನೀವು ಮಠಕ್ಕೆ ಬಂದು ಕುಂದ್ರೆ ಹೋದದ್ದು ಚಲೋ ಆತತ್ತಾರ, ಕಿರಿಕಿರಿ ತಪ್ತೆ. ಹಾಂ, ಮೈತತ್ತ ಶನಿ ಅಂತಾರೆ. ಎಲ್ಲ ಇದ್ದಾಗ ಪ್ರೇಮ ಮಾಡೋದು ಬೇರೆ.